Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇದು ಗುರುವಾರದ ಮಿನಿ ಲಾಗ್ ಆಗಿರುತ್ತೆ. ನಾನು ಎದ್ದಿದ ತಕ್ಷಣ ಆಚೆ ಬಂದು ನೋಡಿದ್ರೆ 6:30ಗೆ ಆ ಥರ ಎಲ್ಲ ಎದ್ಬಿಟ್ಟಿದ್ದೆ. ಫುಲ್ಲು ಮಳೆ ಬಂದುಬಿಟ್ಟು ಆಚೆ ಎಲ್ಲ ನೀರೆಲ್ಲ ಬಂದು ನೆಂದೋಗ್ಬಿಟ್ಟಿತ್ತು. ಸರಿ, ಒಂದು ಗ್ಲಾಸ್ ಬಿಸಿನೀರು ಕುಡಿಯೋಣ ಅಂದ್ಬಿಟ್ಟು ಒಂದು ಗ್ಲಾಸ್ ಬಿಸಿನೀರು ಮಾಡ್ಕೊಂಡು ಕುಡಿದೆ. ಮಳೆಗೆ ಫುಲ್ಲು ಚಳಿ ಚಳಿ ಆಗ್ತಾಯಿತ್ತು. ಎದ್ದು ಹಾಗೇ ಇನ್ನು ಮಗ್ಳಿಗೆ ಸ್ಕೂಲಿಗೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ತಿಂಡಿ ಪ್ರಿಪೇರ್ ಮಾಡೋಣ ಅಂದ್ಬಿಟ್ಟು ಬಿಸಿನೀರು ಕುಡಿದ್ಬಿಟ್ಟು ನಾನು ತಿಂಡಿಗೆ ಪ್ರಿಪೇರ್ ಮಾಡಿಕೊಂಡೆ. ತಿಂಡಿಗೆ ಬಂದು ದೋಸೆ, ಆಲೂಗಡ್ಡೆ ಪಲ್ಯ, ಕೋಕೋನಟ್ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪಲ್ಯ ಮಾಡೋದಕ್ಕೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಎಲ್ಲ ಸಿಪ್ಪೆ ಎಲ್ಲ ಸುಲಿದು ಇಟ್ಕೊಂಡಿದ್ದೀನಿ. ಪಲ್ಯಕ್ಕೆ ಎಲ್ಲ ಒಗ್ಗರಣೆ ಹಾಕಿ ಇಟ್ಕೊಂಡಿದ್ದೀನಿ, ಮಾಡಬೇಕಷ್ಟೇ. ಪಲ್ಯ ರೆಡಿ ಆಯಿತು, ಚಟ್ನಿನೂ ರೆಡಿ ಆಯಿತು. ನನ್ನ ಮಗಳು ಬಾಕ್ಸಿಗೆ ಮತ್ತು ಅವಳಿಗೆ ತಿನ್ನೋದಕ್ಕೆ ಅಂದ್ಬಿಟ್ಟು ದೋಸೆ ಹಾಕಿಕೊಟ್ಟೆ. ಅವಳಿಗೆ ನಾನು ಮಾಡೋ ದೋಸೆ ಅಂದರೆ ತುಂಬಾ ಇಷ್ಟ. ಯಾವಾಗಲೂ ಕೇಳಿ ಕೇಳಿ ಮಾಡಿಸ್ಕೊಳ್ತಾ ಇರ್ತಾಳೆ. ನಾನು ಅವಳು ಸ್ವಲ್ಪ ಕಮ್ಮಿನೇ ಮಾಡೋದು ದೋಸೆನ. ದೋಸೆ ಹಿಟ್ಟು ನಾನು ಮತ್ತು ನಮ್ಮ ಅತ್ತೆಗೆ ಇಬ್ಬರಿಗೂ ಮಾಡ್ಕೊಂಡಿದ್ದೆ. ಒನ್ ಟೈಮ್ಗೆ ಕರೆಕ್ಟ್ ಆಯಿತು. ದೋಸೆ ಹಿಟ್ಟನ್ನ ಫ್ರಿಜ್ಜಲ್ಲೆಲ್ಲ ಇಟ್ಟು ತಿನ್ನಬಾರ್ದು, ಅದು ಹುಳಿ ಬರುತ್ತೆ ಅಲ್ವ, ಮೊದಲೇ ಹುಳಿ ಇರುತ್ತೆ. ಒಂದಿನ ಆಚೆಯಲ್ಲಿ ಇಟ್ಟಿರ್ತೀವಿ, ಮತ್ತು ಫ್ರಿಜ್ಜಲ್ಲಿ ಇಟ್ಟು ತಿಂದರೆ ಅದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಲ್ಲ. ದಯವಿಟ್ಟು ಅವಾಗಿಂದ ಅವಾಗೆ ಖಾಲಿ ಮಾಡ್ಕೊಳ್ಳಿ. ನನ್ನ ಮಗಳಿಗೆ ತಿಂಡಿ ಹಾಕಿಕೊಟ್ಟೆ, ರೆಡಿ ಆದಳು ಅವಳು. ತಿಂದ್ಬಿಟ್ಟು ಸರಿ ಹಸ್ಬೆಂಡ್ ಅವಳನ್ನ ಸ್ಕೂಲಿಗೆ ಬಿಡೋಕೆ ಹೋದರು. ಪಾರಿವಾಳಗಳು ಗುಂಪಾಗಿ ಏನೋ ಮಾಡ್ತಾ ಇದೆಯಲ್ಲ ಅಂತ ನೋಡ್ಕೊಂಡಿದ್ದೆ. ಅಷ್ಟರಲ್ಲಿ ನಮ್ಮ ಅತ್ತೆ ಬಂದುಬಿಟ್ಟು ಆಚೆಗಡೆ ಎಲ್ಲ ತೊಳಿಬೇಕು, ಮೆಟ್ಲೆಲ್ಲ ತೊಳಿಬೇಕು, ರೆಡಿ ಮಾಡ್ಕೊ ಅಂತ ಹೇಳಿದ್ರು. ಮಳೆ ಬಂದಿದ್ದಕ್ಕೆ ಇಲ್ಲೆಲ್ಲ ನೆಂದಿತ್ತಲ್ವ, ಸರಿ ಪಾಟ್ನೆಲ್ಲ ಮೇಲ್ಗಡೆ ಎತ್ತಿಕ್ಕೊಂಡೆ. ಇದೆಲ್ಲ ಒಣಗಿಬಿಡಲಿ, ಆಮೇಲೆ ಕಸ ಗುಡಿಸ್ಕೊಂಡು ಆಮೇಲೆ ನೀರು ಹಾಕಿ ತೊಳೆದ್ರೆ ಕ್ಲೀನಾಗಿ ಹೋಗ್ಬಿಡುತ್ತೆ ಅಂದ್ಬಿಟ್ಟು. ಇನ್ನು ಆ ಡಸ್ಟ್ ಇರೋದ್ರಲ್ಲೇ ನೀರು ಹಾಕಿದ್ರೆ ಅದು ಅಷ್ಟು ಚೆನ್ನಾಗಿ ಹೋಗಲ್ಲ, ಅಲ್ಲಲ್ಲೇ ಇರುತ್ತೆ ಅಂದ್ಬಿಟ್ಟು ಕೆಳಗಡೆ ಮೆಟ್ಲನ್ನ ಒಬ್ಬರು ಆಂಟಿ ಬಂದಿದ್ದರು ಮನೆ ಕೆಲಸಕ್ಕೆ ಅಂದ್ಬಿಟ್ಟು, ಅದಕ್ಕೆ ನೀರು ಹಾಕೋದಕ್ಕೆ ನಾನು ಹೆಲ್ಪ್ ಮಾಡ್ತಾಯಿದ್ದೆ. ಪೈಪಲ್ಲಿ ನೀರು ಬೇಕು ಅಂದಾಗ ಬಿಡ್ತಾಯಿದ್ದೆ, ಬೇಡ ಅಂದಾಗ ಆಫ್ ಮಾಡ್ತಾಯಿದ್ದೆ. ನಮ್ಮ ಅತ್ತೆನೂ ಅವ್ರ ಜೊತೆ ಸೇರಿಕೊಂಡು ಕ್ಲೀನ್ ಮಾಡಿಸ್ತಾಯಿದ್ರು. ನಮ್ಮ ಅತ್ತೆ ತುಂಬ ಕ್ಲೀನು. ಅವ್ರಿಗೆ ಹಬ್ಬಕ್ಕೆ ಒಂದು ಕಡೆಯಿಂದ ಕ್ಲೀನ್ ಆಗಿಬಿಡ್ಬೇಕು, ಹಿಂದೆ ಮುಂದೆ ಆ ಥರ ಎಲ್ಲ ಮಾಡಲ್ಲ. ನಾಳೆ ಹಬ್ಬ ಅಂದ್ಬಿಟ್ಟು ಇವತ್ತೆಲ್ಲ ಫುಲ್ಲು ಕ್ಲೀನ್ ಮಾಡಿಸ್ತಾ ಇದ್ದಾರೆ. ಸರಿ, ಅಷ್ಟರಲ್ಲಿ ಮಧ್ಯಾಹ್ನ 1:30 2 ಗಂಟೆ ಆಗಿತ್ತು. ನನಗೆ ಕೆಲಸ ಎಲ್ಲ ಮಾಡಿ ಸುಸ್ತಾಗ್ತಾಯಿತ್ತು. ಡ್ರೈ ಫ್ರೂಟ್ ಜ್ಯೂಸ್ ಮಾಡ್ಕೊಂಡಿದ್ದೀನಿ. ಬಾಳೆಹಣ್ಣು ಹಾಕ್ಕೊಂಡಿಲ್ಲ, ಬಾಳೆಹಣ್ಣು ಇದ್ದಿಲ್ಲ. ಇವತ್ತು ಹೋಗಿ ಎಲ್ಲ ಹಬ್ಬಕ್ಕೆ ತೊಗೊಂಬರ್ಬೇಕು ಫ್ರೂಟ್ಸ್ನೆಲ್ಲ. ಬಾಳೆಹಣ್ಣು ಇದ್ದಿಲ್ಲ, ಖರ್ಜೂರ ಮತ್ತು ಬೆಲ್ಲನ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಸ್ವೀಟಾಗಿದೆ, ಕುಡಿಯೋಣ ಬನ್ನಿ.
ಸರಿ, ಜ್ಯೂಸ್ ಎಲ್ಲ ಕುಡಿದ್ಮೇಲೆ ಇಲ್ಲಿ ಆಚೆಗಡೆ ಮಳೆ ಬಂದಿದೆಲ್ಲ ಒಣಗಿಬಿಟ್ಟಿತ್ತು. ಕಸ ಗುಡಿಸ್ಕೊಂಡು ನೀರು ಹಾಕಿ ತೊಳೆಯೋಣ ಅಂದ್ಬಿಟ್ಟು ಕಸ ಗುಡಿಸ್ಕೊತಾ ಇದ್ದೆ. ಇನ್ನು ಹಾಗೇ ನೀರು ಹಾಕ್ಬಿಟ್ರೆ ಅದು ಸಣ್ಣ ಸಣ್ಣ ಮಣ್ಣೆಲ್ಲ ಅಲ್ಲೇ ಉಳ್ಕೊಳ್ಳುತ್ತೆ. ಅದು ತುಂಬ ಜಾಸ್ತಿ ಹೊತ್ತು ಗುಡಿಸ್ಬೇಕಾಗುತ್ತೆ, ನೀರಲ್ಲಿ ತಳ್ಳಬೇಕಾಗುತ್ತೆ. ಅದಕ್ಕೆ ಫಸ್ಟು ಕ್ಲೀನಾಗಿ ಎಲ್ಲ ಕಡೆ ಕಸ ಗುಡಿಸ್ಕೊಂಡೆ. ಆಮೇಲೆ ಒಂದು ಕಡೆಯಿಂದ ನೀರು ಪೈಪಲ್ಲಿ ನೀರು ಹಾಕಿಬಿಟ್ಟು ಎಲ್ಲೆಲ್ಲಿ ಕರೆ ಆಗಿದೆ ಅಲ್ಲೆಲ್ಲ ಕ್ಲೀನಾಗಿ ಉಜ್ಕೊಂಡೆ. ಫಸ್ಟ್ ನೀರು ಹಾಕಿ ಒಂದು 10 ನಿಮಿಷ ಬಿಟ್ಟೆ ಅದು ನೆನೆಯೋದಕ್ಕೆ ಅಂದ್ಬಿಟ್ಟು. ಆಮೇಲೆ ಅದು ಕ್ಲೀನಾಗಿ ನೆನ್ಕೊಂತು. ಆಮೇಲೆ ಅದು ಬ್ರಷಲ್ಲಿ ಕ್ಲೀನಾಗಿ ಉಜ್ಕೊಂಡೆ ನಾನು. ಅದು ಪೇಂಟ್ ಮಾಡಿರೋದಕ್ಕೆ ಕ್ಲೀನ್ ಮಾಡಿಕೊಂಡ್ರೆ ಯಾವಾಗಲೂ ಚೆನ್ನಾಗೇ ಕಾಣಿಸುತ್ತೆ. ನಮಗಷ್ಟೇ, ನಾವು ಇರೋ ಸುತ್ತಮುತ್ತ ಆದಷ್ಟು ಕ್ಲೀನ್ ಇದ್ದರೆ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ. ಎಷ್ಟು ಕ್ಲೀನ್ ಇರ್ತೋ ಅಷ್ಟು ನಮಗೇನೆ ಒಳ್ಳೆಯದು. ಇದು ಫುಲ್ಲು ಉಜ್ಕೊಂಡು ಕ್ಲೀನಾಗಿ ನೀರು ಹಾಕಿ ತೊಳ್ಕೊಂಡೆ. ಹಬ್ಬ ಆಗಿರೋದ್ರಿಂದ ಇನ್ನು ಇವತ್ತು ಲಾಸ್ಟ್ ಡೇ, ನನಗೆ ಬೇರೆ ಕೆಲಸಗಳು ಜಾಸ್ತಿ ಇದೆ. ಇನ್ನು ಹೊಸಕೋಟೆಗೆಲ್ಲ ಹೋಗಬೇಕು. ಇಲ್ಲೆಲ್ಲ ಫುಲ್ಲು ಡಸ್ಟ್ ಆಗಿತ್ತು ಆ ಕಂಬಿಗಳಲ್ಲಿ. ಅದಕ್ಕೆ ನೀರು ಬಿಡ್ತಾಯಿದ್ದೆ ಪೈಪಲ್ಲಿ. ಅದು ಪೈಪು ಯಾರಾದರೂ ಒಬ್ರು ಹಿಡ್ಕೊಂಡಿದ್ರೆ ಸರೋಗ್ತಾಯಿತ್ತು ಫೋರ್ಸಾಗಿ ನೀರು ಬಿಡೋದಕ್ಕೆ. ನಾನು ಮುಂದೆ ಪೈಪ್ನ ಪ್ರೆಸ್ ಮಾಡಿದ್ರೆ ಇದಾಗ್ತಾಯಿತ್ತು. ಸರಿ, ನಾನು ಸ್ನಾನ ಮಾಡ್ಕೊಂಡು ಹೊಸಕೋಟೆಗೆ ಹೊರಟೆ. ಬಟ್ಟೆ ಇಸ್ಕೊಂಬರೋಣ ಅಂದ್ಬಿಟ್ಟು ಅವ್ರ ಮನೆ ರೀಚ್ ಆದೆ. ಅವ್ರ ಮನೆ ಹತ್ರ ವೀಡಿಯೋ ಮಾಡ್ಕೊಂಡಿದ್ದು. ಗಾಡಿ ನಿಲ್ಲಿಸ್ಬಿಟ್ಟು ಅವ್ರ ಮನೆ ಒಳಗೆ ಹೋಗಬೇಕು ಅಂದರೆ ಗೇಟು ಲಾಕ್ ಆಗಿರುತ್ತೆ. ಎಷ್ಟು 3 ಜನ ಏನೋ ಬಾಡಿಗೆಗಿದ್ದಾರೆ, ಅವ್ರು 3 ಜನಕ್ಕೂ ಗೇಟ್ದು ಕೀ ಕೊಟ್ಟಿದ್ದಾರೆ. ಅವರು ಬಂದು ಹೋದಾಗ, ಆಚೆ ಹೋದಾಗ, ಒಳಗೆ ಬಂದಾಗ ಲಾಕ್ ಮಾಡಿಕೊಂಡು ಲಾಕ್ ತೆಕ್ಕೊಂಡೇ ಹೋಗಬೇಕು, ಇಮಿಡಿಯೇಟ್ ಲಾಕ್ ಹಾಕ್ಕೊಬೇಕು. ಹಾಗಾಗಿ ಅವ್ರು ಬರೋವರೆಗೂ ವೆಯ್ಟ್ ಮಾಡ್ತಾಯಿದ್ದೆ. ಅವ್ರು ಬಂದರು, ಬಟ್ಟೆ ಎಲ್ಲ ಇಸ್ಕೊಂಡು. ಫುಲ್ಲು ಟ್ರಾಫಿಕ್ ಜಾಮು ಹೊಸಕೋಟೆ ರೋಡೆಲ್ಲ. ಹಾಗೆ ನಾನು ನನ್ನ ಮಗಳನ್ನು ಸ್ಕೂಲಿಂದ ಕರ್ಕೊಂಬಂದು ಮನೆಗೆ ಸ್ವಲ್ಪ ಪೈನಾಪಲ್ ಎಲ್ಲ ಬೇಕಿತ್ತು, ಫ್ರೂಟ್ಸ್ ಎಲ್ಲ ಬೇಕಿತ್ತು, ಅದನ್ನು ತೊಗೊಳೋಣ ಅಂದ್ಬಿಟ್ಟು ರಿಲಯನ್ಸ್ಗೆ ಹೋಗಿದ್ದೆ. ಅಲ್ಲಂತೂ ಸಿಕ್ಕಾಪಟ್ಟೆ ರಶ್ಶು. ನನಗೆ ಬೇರೆ ಆ ಹೊಸಕೋಟೆ ರೋಡಿಂದ ಬಂದು ಫುಲ್ಲು ಕಣ್ಣೆಲ್ಲ ಉರಿ ಉರಿ ಉರಿತಾ ಇತ್ತು. ಎಲ್ಲ ನೋಡಿದೆ, ರೇಟೆಲ್ಲ ಕಾಸ್ಟ್ಲಿ ಇತ್ತು. ಸರಿ, ಏನು ಬೇಕಷ್ಟು ತೊಗೊಂಡ್ಬಿಟ್ಟು ನಾನು ಬಿಲ್ಲಿಂಗಿಗೆ ಬಂದೆ. ಬಿಲ್ಲಿಂಗ್ ಬಂದರು ಅಲ್ಲೂ ಕ್ಯೂ ಜಾಸ್ತಿ, ಜನಗಳು ಜಾಸ್ತಿ ಇದ್ದರು. ಬೇಗ ಬೇಗ ಬಿಲ್ಲಿಂಗ್ ಮಾಡಿಕೊಂಡು, ಹಬ್ಬಕ್ಕೆ ಸಿಕ್ಕಾಪಟ್ಟೆ ರೇಟೆಲ್ಲ ಜಾಸ್ತಿ. ಸರಿ, ಮನೆಗೆ ಬಂದು ರವೆ ಉಂಡೆ ಮಾಡೋಣ ಅಂದ್ಕೊಂಡು ರವೆ ಉಂಡೆ ಮಾಡ್ತಾಯಿದ್ದೀನಿ. ಫಸ್ಟು ಬಾಣಲಿಯಲ್ಲಿ ತುಪ್ಪ ಹಾಕ್ಕೊಂಡು ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದು ಫ್ರೈ ಆದಮೇಲೆ ಲಾಸ್ಟಲ್ಲಿ ದ್ರಾಕ್ಷಿನ ಹಾಕ್ಕೊಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ಕ್ವಾಂಟಿಟಿ. ಡ್ರೈ ಫ್ರೂಟ್ಸ್ ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ಹಾಕ್ಕೊಳ್ಳಿ. ಇದೆಲ್ಲ ಇವಾಗ ಕ್ಲೀನಾಗಿ ಆಗಿದೆ. ಇದನ್ನು ಕ್ಲೀನಾಗಿ ಒಂದು ಬೌಲಲ್ಲಿ ಎತ್ತಿಕ್ಕೊಳ್ಳಿ. ಅದೇ ತುಪ್ಪಕ್ಕೆ ಅದೇ ಬಾಣಲಿಯಲ್ಲಿ ಒಂದು ಗ್ಲಾಸ್, ಅದರಲ್ಲಿ ಒಂದು ಬೌಲು ನಾನು ರವೆ ಎತ್ಕೊತಾ ಇದ್ದೀನಿ. ರವೆ ನಿಮಗೆ ಉರಿತಾ ಉರಿತಾನೆ ಗೊತ್ತಾಗುತ್ತೆ ಅದು ಚೆನ್ನಾಗಿ ಆಗಬೇಕು. ಚೆನ್ನಾಗಾದ್ರೇ ರವೆ ಉಂಡೆ ಸಿಕ್ಕಾಪಟ್ಟೆ ಟೇಸ್ಟಾಗಿ ಬರೋದು. ನಾನು ಮಾಡೋ ರೀತಿ ಒಂದು ಸಲ ನೀವು ಮಾಡಿ ನೋಡಿ, ನಿಜವಾಗ್ಲೂ ರವೆ ಉಂಡೆ ಸಖತ್ತಾಗಿ ಬರುತ್ತೆ. ನೋಡಿ, ಚೆನ್ನಾಗಿ ಆಗ್ತಾಯಿದೆ. ನಾನು ಇವಾಗ ಅದಕ್ಕೆ ಕೊಬ್ಬರಿನ ತುರಿದ್ಬಿಟ್ಟು ಮಿಕ್ಸಿಯಲ್ಲಿ ಸ್ವಲ್ಪ ಪುಡಿ ಮಾಡ್ಕೊಂಡಿದ್ದೀನಿ. ಹಾಗೆ ತುರಿದು ಹಾಕಿದ್ರೆ ಅದು ಹಾಗಾಗಿ ಸಿಗುತ್ತೆ ಅಂದ್ಬಿಟ್ಟು ಈ ಥರ ಹಾಕಿದ್ರೆ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಮತ್ತು ಸಕ್ಕರೆನೂ ಅಷ್ಟೇ ನಾನು ಮಿಕ್ಸಿಯಲ್ಲಿ ರುಬ್ಬಿಟ್ಕೊಂಡಿದ್ದೀನಿ. ಎಲ್ಲದನ್ನು ಅದರಲ್ಲಿ ಒಂದೊಂದು ರವೆ ಒಂದು ಬೌಲ್ ತೊಗೊಂಡಿದ್ದೀನಿ, ಕೊಬ್ಬರಿ ಅರ್ಧ ಬೌಲ್ ತೊಗೊಂಡಿದ್ದೀನಿ, ಸಕ್ಕರೆನ ಮುಕ್ಕಾಲು ಬೌಲ್ ತೊಗೊಂಡಿದ್ದೀನಿ. ಕ್ವಾಂಟಿಟಿ ಇಷ್ಟು ಸರಿ ಹೋಗುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು, ಎಲ್ಲೂ ಗಂಟು ಬರ್ದಿರೋ ಥರ. ಮತ್ತು ಒಂದು 2-3 ಸ್ಪೂನ್ ತುಪ್ಪ ಹಾಕ್ಕೊಂಡು ಅದನ್ನು ಕ್ಲೀನಾಗಿ ಹಾಗೆ ಫ್ರೈ ಮಾಡ್ಕೊಬೇಕು. ಆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಳ್ಳಿ. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಅದು ಉರಿ ಎಲ್ಲ ಚೆನ್ನಾಗಾಗಿ ಒಂದು ಹದಕ್ಕೆ ಬಂದಮೇಲೆ ಹಾಲು ತಣ್ಣಗಿರೋದು ನಾನು ಮೊದಲೇ ಬಿಸಿ ಮಾಡಿ ತಣ್ಣಗೆ ಮಾಡಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಗ್ಲಾಸ್ ಹಾಲು ಹಾಕ್ಕೊಂಡೆ. ಒಂದು ಸ್ವಲ್ಪ ಬೇಕಂದರೆ ಕಮ್ಮಿ ಮಾಡ್ಕೊಳ್ಳಿ, ಒಂಚೂರು ಜಾಸ್ತಿ ಆಯಿತು ಅನಿಸುತ್ತೆ. ಪರವಾಗಿಲ್ಲ, ನನಗೆ ಆಮೇಲೆ ಸರಿ ಬಂತು ಅದು ಮುಚ್ಚಿಟ್ಟಿದ್ದಕ್ಕೆ. ಇದನ್ನು ಕ್ಲೀನಾಗಿ ಈ ಥರ ರೌಂಡಾಗಿ ಮಾಡ್ಕೊಳ್ಳಿ. ನಾನು ಕೊಬ್ಬರಿ ತುರಿಯಲ್ಲಿ ಡಿಪ್ ಮಾಡಿ ಇಡ್ತಾಯಿದ್ದೀನಿ. ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ಟೇಸ್ಟೂ ಸಖತ್ತಾಗಿತ್ತು. ಮತ್ತು ಕೈಗೆ ಅದು ರವೆ ಅಂಟ್ಕೊತಾ ಇರಲಿಲ್ಲ ಕೊಬ್ಬರಿನ ಆ ಥರ ಡಿಪ್ ಮಾಡಿ ರೌಂಡ್ ಮಾಡಿ ಇಡ್ತಾ ಇದ್ದಿದ್ದಕ್ಕೆ. ನಿಜವಾಗ್ಲೂ ನಾನು ಮಾಡಿರೋ ರೀತಿ ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಸೂಪರಾಗಿ ಬರುತ್ತೆ. ಯಾರೂ ಈ ಥರ ಕೊಬ್ಬರಿಯಲ್ಲಿ ಡಿಪ್ ಮಾಡಿ ರೌಂಡ್ ಮಾಡಿರಲ್ಲ, ನಾನು ಮಾಡಿದ್ದೀನಿ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ರವೆ ಉಂಡೆನ ನಮ್ಮ ಮನೆಯವ್ರಿಗೋಸ್ಕರನೇ ಮಾಡಿದ್ದು. ತುಂಬ ದಿನದಿಂದ ಕೇಳ್ತಾಯಿದ್ರು, ಮಾಡಿಕೊಟ್ಟಿರಲಿಲ್ಲ. ಅವರಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂದರು. ಅವರು ಮೊದಲು ಸಣ್ಣವರಿದ್ದಾಗೆಲ್ಲ ಅವರೇ ಬೇಕು ಅಂದಾಗೆಲ್ಲ ಅವರೇ ಮಾಡ್ಕೊಂಡು ತಿಂತಾಯಿದ್ರಂತೆ. ಅದನ್ನೇ ನನ್ನ ಮಗಳಿಗೆ ಹೇಳ್ತಾ ಇರ್ತಾರೆ. ನಾನು ಚಿಕ್ಕವನಿದ್ದಾಗ ನಾನೇ ಮಾಡ್ಕೊಂಡು ತಿಂತಾಯಿದ್ದೆ, ಯಾರನ್ನೂ ಕೇಳ್ತಾ ಇರಲಿಲ್ಲ. ಇವಾಗ ನಾನು ಕೆಲಸ ಏನಾದ್ರು ಬಿಟ್ಟರೆ ನಾನು ಅದನ್ನೇ ಮಾಡ್ತೀನಿ, ನಿನಗೆ ಮಾಡಿಕೊಟ್ಟು ಏನೇನು ಎಲ್ಲ ತಿನ್ನಿಸ್ತೀನಿ ನಮ್ಮ ಕಾಲದ್ದೆಲ್ಲ ಅಂತ ಹೇಳ್ತಾ ಇರ್ತಾರೆ. ಆ ಉಂಡೆಗಳು ಕಟ್ಕೊಳ್ಳೋದಕ್ಕೆ ಚೆನ್ನಾಗಿ ಬಂತು. ಬಿಸಿ ಇದ್ದಾಗಲೇ ಕಟ್ಕೊಂಬಿಡ್ಬೇಕು, ಮತ್ತು ಅದು ತಣ್ಣಗಾದರೆ ಚೆನ್ನಾಗಾಗಲ್ಲ. ಒಂದು ಹದದಲ್ಲಿ ಎಲ್ಲ ಕರೆಕ್ಟಾಗಿ ಹಾಕ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಒಂದೆರಡು ದಪ್ಪದ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ದಪ್ಪದ ಮಾಡಿಕೊಂಡೆ. ನನ್ನ ಮಗಳು ಬಂದು ಬಂದು ಕದ್ದು ಒಂದು ಎತ್ಕೊಂಡು ಹೋಗ್ಬಿಟ್ಲು. ಅವಳು ಇನ್ನೇನು ಮಕ್ಕಳು ದೇವ್ರ ಸಮಾನ ಅಲ್ವಾ, ಸರಿ ಬಿಡು ತಿಂದರೆ ತಿನ್ನಲಿ ಅಂದ್ಬಿಟ್ಟು ಸುಮ್ಮನೆ ಅದೇ. ನಾನು ಜಾಸ್ತಿ ಏನು ಮಾತಾಡೋಕ್ಕೆ ಹೋಗಿಲ್ಲ. ಇದೆಲ್ಲ ಮುಗ್ದಿದ್ದಾಯಿತು, ಚೆನ್ನಾಗಿ ಬಂತು. ಫೈನಲ್ ಲುಕ್ ಈ ಥರ ಇದೆ. ಲಾಸ್ಟಲ್ಲಿ ಈ ಥರ ಮಾಡ್ಕೊಳ್ಳಿ, ವೇಸ್ಟ್ ಆಗಲ್ಲ ಏನಿಲ್ಲ. ಫೈನಲ್ ನೋಡಿ ಯಾವ ಥರ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಕೊಬ್ಬರಿನ ಲಾಸ್ಟಲ್ಲಿ ಹಾಕಿರೋದಕ್ಕೆ ಅದು ಕಲರೇ ಒಂಥರ ಡಿಫ್ರೆಂಟಾಗಿ ಬಂದಿದೆ, ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಟೇಸ್ಟು ಮಾತ್ರ ಅಷ್ಟೇ ಸೂಪರಾಗಿತ್ತು. ನಾನಂತೂ ಹಬ್ಬ ಆಗಿ ಇವತ್ತು ಫ್ರೈಡೇ ವಾಯ್ಸ್ ಕೊಡ್ತಾ ಇರೋದಲ್ವ, ನಾನು ಇವತ್ತು ತಿಂದಿದ್ದು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಮತ್ತೆ ಮಾಡಿ ಇಟ್ಕೊಬೇಕು ಅಂತ ಅಂದ್ಕೊತಾ ಇದ್ದೀನಿ, ಅಷ್ಟು ಚೆನ್ನಾಗಿ ಬಂದಿತ್ತು. ನನ್ನ ಮಗಳು ಸ್ವೀಟೇ ತಿನ್ನಲ್ಲ ಅಂಥವಳು ಆಲ್ರೆಡಿ 4-5 ತಿಂದುಬಿಟ್ಲು, ಅವಳೇ ಅರ್ಧ ಖಾಲಿ ಮಾಡಿಬಿಟ್ಲು. ಸರಿ, ಮತ್ತು ಬೆಳಗ್ಗೆ ಎದ್ಬಿಟ್ಟು ಪೂಜೆಗೆ ಅಂದ್ಬಿಟ್ಟು ಬಟ್ಟೆ ಎತ್ತಿಕೊಂಡೆ. ಸ್ಯಾರಿ ಹಾಕ್ಕೊಳೋಣ ಅಂತ ಅಂದ್ಕೊಂಡೆ. ಇನ್ನು ಸ್ಯಾರಿ ಹಾಕ್ಕೊಂಡು ಕೆಲಸಗಳೆಲ್ಲ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಫಸ್ಟ್ ಡ್ರೆಸ್ ಹಾಕ್ಕೊಳೋಣ ಅಂದ್ಬಿಟ್ಟು ಡ್ರೆಸ್ನ ಹಾಕ್ಕೊಂಡೆ ನಾನು. ಈ ಡ್ರೆಸ್ಸು ನನಗೆ ತುಂಬಾ ಇಷ್ಟ ಆಯಿತು. ಇದಕ್ಕೆ 2,500, ಅದೇನಕ್ಕೆ ಕೊಟ್ಟು ತೊಗೊಂಡ್ನೋ ನನಗೆ ಗೊತ್ತಿಲ್ಲ. ಆದರೆ ನನಗೆ ಈ ಡ್ರೆಸ್ಸು ಕಲರ್ ಎಲ್ಲ ಇಷ್ಟ ಆಯಿತು ಅಂದ್ಬಿಟ್ಟು ಅಷ್ಟು ದುಡ್ಡಾದ್ರೂ ನಾನು ಸುಮ್ಮನೆ ತೊಗೊಂಡ್ಬಿಟ್ಟೆ. ಹೇಗಿದೆ ಓಕೆ, ಟೈಮ್ ಇವಾಗ 5:30 ಆಗಿದೆ. ನಾನು ಕೆಳಗಡೆ ಹೋಗ್ಬಿಟ್ಟು ನಮ್ಮ ಅತ್ತೆನ ಏನು ಕೆಲಸ ಮಾಡಬೇಕಂತ ಕೇಳಿದೆ. ಅವ್ರು ಹೂವನ್ನ ಕಟ್ಕೊ ಅಂತ ಹೇಳಿದ್ರು. ಸರಿ, ಲಕ್ಷ್ಮಿ ಫೋಟೋಗೆ ಮತ್ತು ಕಳ್ಸೋಕ್ಕೆ ಅಂದ್ಬಿಟ್ಟು 2 ಹಾರನ ಮಾಡ್ಕೊಳೋಣ ಅಂತ ಸೇವಂತಿಗೆಯಲ್ಲಿ ಈ ಥರ ಹಾರ ಮಾಡಿಕೊಂಡೆ ನೋಡಿ. ಇದು ಫೋಟೋಗೆ, ಇದು ಕಳ್ಸೋಕ್ಕೆ ಅಂದ್ಬಿಟ್ಟು ಅದ್ರ ಮೇಲೆ ಆಮೇಲೆ ಕುಂಕುಮ ಇಟ್ಕೊಂಡ್ರೆ ಇನ್ನೂ ಸಖತ್ತಾಗಿ ಬರುತ್ತೆ. ಪಾತ್ರೆಗಳೆಲ್ಲ ಎತ್ತಿಕ್ಕಿದ್ದಾರೆ, ಬೆಳ್ಳಿದು ಮತ್ತು ಹಿತ್ತಾಳೆದು ತಾಮ್ರದ್ದು ಎಲ್ಲ ಹಾಗೆಲ್ಲ ಹಿಂಗಿದೆ. ಸ್ವಲ್ಪ ತೊಳಿಬೇಕು ಅಂತ ಹೇಳಿದ್ರು, ಅದನ್ನು ತೊಳೆದು ಇಲ್ಲಿಟ್ಟೆ. ಇದು ಹೆಸರು ಬೇಳೆ ಕೋಸಂಬರಿ ಮಾಡೋದಕ್ಕೆ, ಇದು ಕಡಲೆಬೇಳೆ ವಡೆ ಮಾಡೋದಕ್ಕೆ, ಇದು ಒಬ್ಬಿಟ್ಟಿಗೆ ಹಿಟ್ಟು, ಇದು ಬೇಳೆ ಬೇಯೋಕೋದಕ್ಕೆ ಅಂದ್ಬಿಟ್ಟು ನೀರು ಇಟ್ಕೊಂಡಿದ್ದೀನಿ. 2 ಗ್ಲಾಸ್ ಬೇಳೆ ಹಾಕ್ಕೊತಾ ಇದ್ದೀನಿ. ಒಂದು 20-25 ಒಬ್ಬಟ್ಟು ಆಗುತ್ತೆ. ಸರಿ, ನಾನು ಹಿಟ್ಟು ಕಲಸಿಟ್ಕೊಳ್ಳೋಣ, ಆಮೇಲೆ ಒಂದೊಂದೇ ಕೆಲಸ ಮಾಡ್ಕೊಳ್ಳೋಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ನಾನು ಮೈದಾ ಹಿಟ್ಟನ್ನ ಒಂದು ಹದದಲ್ಲಿ ಕಲಸಿ ಇಟ್ಕೊಂಡೆ. ಒಬ್ಬಟ್ಟು ಮಾಡೋಕ್ಕೂ 2-3 ಅವರ್ ಮುಂಚೆನೇ ಕಲಸಿಟ್ರೆ ಅದು ಒಬ್ಬಟ್ಟು ಚೆನ್ನಾಗಿ ಬರುತ್ತೆ. ಆದರೂ ಒಂಚೂರು ಗಟ್ಟಿ ಆಯಿತು, ನನಗಷ್ಟು ಗೊತ್ತಾಗಲಿಲ್ಲ. ಸರಿ, ಅದು ಕಲಸಿಟ್ಬಿಟ್ಟು ಕೋಸಂಬರಿಗೆ ರೆಡಿ ಮಾಡಿಕೊಂಡೆ. ಇನ್ನು ಒಬ್ಬಟ್ಟದು ಇದೆಲ್ಲ ರೆಡಿ ಆಗ್ತಾಯಿತ್ತು. ಅಷ್ಟರಲ್ಲಿ ನಮ್ಮ ಅತ್ತೆ ದೀಪಗಳಿಗೆ ಬತ್ತಿ ಹಾಕು ಅಂತ ಹೇಳಿದ್ರು. ನಾನು ಅದೆಲ್ಲ ದೀಪಗಳನ್ನ ಒಂದು ಕಡೆ ಇಟ್ಕೊಂಡು, ಅದು ಅವ್ರು ಬತ್ತಿ 2 ಇರೋದನ್ನೇ ತೊಗೊಂಬಂದಿದ್ದಾರೆ, ದೀಪಕ್ಕೆ ಒಂದು ಬತ್ತಿ ಹಾಕಬಾರ್ದು. ಅಷ್ಟರಲ್ಲಿ ನಮ್ಮ ಅತ್ತೆ ಒಬ್ಬಟ್ಟು ಒಳ್ಕಳ್ಳಲ್ಲಿ ತುರ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಒಳ್ಕಳ್ಳಲ್ಲಿ ತುರ್ಕೊತಾಯಿದ್ರು. ನೀನು ಮೇಲ್ಗಡೆ ಹೋಗಿ ಸುಮ್ಮನೆ ಪೂಜೆ ಮಾಡ್ಕೊಂಬಾ ಅಂತ ಹೇಳಿದ್ರು. ಸರಿ, ನಾನು ಮೇಲ್ಗಡೆ ಸಿಂಪಲಾಗಿ ಬಂದು ಪೂಜೆ ಮಾಡಿಕೊಂಡು ನಾನು ಕೆಳಗಡೆನೇ ಹೋಗಿ ಹಬ್ಬ ಎಲ್ಲ ಮಾಡಿದ್ದು. ನಾನು ಮೇಲ್ಗಡೆ ಏನು ಮಾಡ್ಕೊಂಡಿಲ್ಲ, ಬರೀ ದೇವ್ರಿಗೆ ಪೂಜೆ ಮಾಡಿದೆ ಅಷ್ಟೇ. ಕೆಳಗಡೆ ಹೋಗಿ ಒಬ್ಬಟ್ಟು ಮಾಡು ಎಡೆಗೆ ಅಂತ ಹೇಳಿದ್ರು. ಒಬ್ಬಟ್ಟು ಮಾಡಿ ನಾನು ಒಬ್ಬಟ್ಟು ಸಾಂಬಾರನ್ನ ಮಾಡಿಟ್ಬಿಟ್ಟೆ. ಒಬ್ಬಟ್ಟು ಸಾರು ತುಂಬಾ ಇಷ್ಟ ನನ್ನ ಮಗಳಿಗೆ. ನಾನು ಮಾಡೋದು ಅಂದರೆ ಯಾವಾಗಲೂ 2 ದಿನ ಇಟ್ಕೊಂಡು ತಿಂತಾಳೆ, ಅಷ್ಟು ಚೆನ್ನಾಗಿ ಬರುತ್ತೆ. ನಾನು ರೇಖಾ ಅಡುಗೆ ಚಾನಲ್ ನೋಡ್ತೀನಿ, ಅವ್ರದ್ದೇ ನಾನೆಲ್ಲ ಫಾಲೋ ಮಾಡೋದು ಜಾಸ್ತಿ. ಈ ಡ್ರೆಸ್ನು ಚೇಂಜ್ ಮಾಡೋಣ ಅಂತ ಅಂದ್ಕೊಂಡೆ. ಹೇಗೆ ಕಾಣಿಸ್ತಾ ಇದೆ ನನ್ನ ಡ್ರೆಸ್ ಅಂತ ನನಗೆ ಕಮೆಂಟ್ ಮಾಡಿ. ಸರಿ, ಇದನ್ನು ಚೇಂಜ್ ಮಾಡಿ ಸ್ಯಾರಿ ಹಾಕ್ಕೊಂಬ ಪೂಜೆ ಮಾಡೋಣ ಅಂತ ಹೇಳಿದ್ರು ನಮ್ಮತ್ತೆ. ಸ್ಯಾರಿ ಹಾಕ್ಕೊಂಡೆ. ಇದೇನೇ ನಾನು ಹೊಸದು ತೊಗೊಂಡಿದ್ದು, ಇದೇನೇ ಸ್ಟಿಚ್ಚಿಂಗು ಇಸ್ಕೊಂಬಂದಿದ್ದು. ಚೆನ್ನಾಗಿ ಹೊಲ್ದಿದ್ದಾರೆ ಬ್ಲೌಸು. ನನ್ನ ಫ್ರೆಂಡ್ ಅವ್ರ ಅಕ್ಕ, ಅವ್ರ ಹತ್ರನೇ ನಾನು ಇವಾಗ ರೆಗ್ಯುಲರಾಗಿ ಕೊಡ್ತಾಯಿದ್ದೀನಿ. ಸರಿ, ನಮ್ಮತ್ತೆ ಪೂಜೆ ಮಾಡೋಣ ಅಂದ್ಬಿಟ್ಟು ಕರೆದ್ರು. ಅವರು ಆರತಿ ಮಾಡೋದಕ್ಕೆ ದೀಪ ಎಲ್ಲ ಅಂಟಿಸ್ಕೊತಾ ಇದ್ದರು. ಆರತಿ ಮಾಡ್ತಾ ದೀಪನ ಅಂಟಿಸ್ತಾ ಇದ್ದರು. ಇನ್ನೊಬ್ಬರು ಕೆಲಸದವ್ರು ಆಂಟಿನೂ ಬಂದಿದ್ದರು ಕುಂಕುಮಕ್ಕೆ ಅಂದ್ಬಿಟ್ಟು. 3 ಜನನೂ ಸೇರಿಕೊಂಡು ಲಕ್ಷ್ಮಿಗೆ ಆರತಿನ ಮಾಡಿದ್ವಿ. ಇದು ನಮ್ಮನೆ ಲಕ್ಷ್ಮಿ ಹೇಗಿದೆ ಅಂತ ಹೇಳಿ, ಚೆನ್ನಾಗಿ ಕಾಣಿಸ್ತಿದೆಯಾ ಏನು, ಯಾವ ಥರ ಇದೆ, ಲಕ್ಷಣವಾಗಿದೆಯಾ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ ಹೇಳಿ. ಇದೆ ನಮ್ಮ ಮನೆ ಲಕ್ಷ್ಮಿ. ನಮ್ಮ ಅತ್ತೆಗೆ ಎಲ್ಲ ಗಡಿಬಿಡಿಯಲ್ಲಿ ಮಾಡಬಾರ್ದು, ನಿಧಾನ ಆದರೂ ಪರವಾಗಿಲ್ಲ, ಲೇಟ್ ಆದರೂ ಪರವಾಗಿಲ್ಲ, ಅವರಿಗೆ ಕ್ಲೀನಾಗಿ ಸ್ವಚ್ಛವಾಗಿ ಎಲ್ಲದನ್ನು ಯಾವುದನ್ನು ಅರ್ಧಂಬರ್ಧ ಮಾಡಿಕೊಂಡು ಟೆನ್ಷನಲ್ಲಿ ಯಾವುದನ್ನು ಮಾಡಬಾರ್ದು. ಹಂಗಾಗಿ ನಾನು ಅಡುಗೆ ಮನೆ ನೋಡಿಕೊಂಡೆ, ಅವರು ದೇವ್ರದ್ದೆಲ್ಲ ನೋಡಿಕೊಂಡು ಸೀರೆ ಒಂದು ಹಾಕಿಕೊಟ್ಟೆ. ಇನ್ನು ಡೆಕೋರೇಷನು ಅದಕ್ಕೆ ಕುಂಕುಮ ಇಟ್ಟಿರೋದೆಲ್ಲ ನಮ್ಮ ಅತ್ತೆನೇ ಪೂಜೆ ಮಾಡಿರೋದು ಅವರೇ. ನಾನು ಲಾಸ್ಟಲ್ಲಿ ಮಂಗಳಾರತಿ ಮಾಡಿದೆ ಅಷ್ಟೇ. ಸೀರೆ ಹಾಕ್ಕೊಟ್ಬಿಟ್ಟು ಅದು ಸೇವಂತಿಗೆ ಹೂವುದು ಹಾರ ಹಾಕಿದೆ ಅಷ್ಟೇ ನಾನು.
ಅದು ಬಿಟ್ಟು ಇನ್ನೇನು ಕೆಳಗಡೆ ಫ್ರೂಟ್ಸ್ ಎಲ್ಲ ಜೋಡಿಸ್ಕೊಟ್ಟೆ. ಅಂದರೆ ಒಬ್ಬಟ್ಟು, ಸಾಂಬಾರು, ಅದು ವಡೆಗೆಲ್ಲ ಹಾಕ್ಕೊಂಡಿದ್ದೆ, ಅದೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಹಂಗಾಗಿ ಪೂಜೆ ಮಾಡಬೇಕಾದ್ರೆ ಇಬ್ಬರು ಮೂರು ಜನ ಸೇರಿಕೊಂಡು ಪೂಜೆ ಮಾಡಿದ್ವಿ. ಇದು ಫೈನಲ್ ಲುಕ್ಕು ಹೇಗಿದೆ ಅಂತ ಹೇಳಿ. ನನಗಂತೂ ತುಂಬಾ ಇಷ್ಟ ಆಯಿತು. ಸಿಂಪಲ್ಲಾಗಿ ಚೆನ್ನಾಗಿ ಬಂದಿದೆ. ಇಷ್ಟಿದ್ರೆ ಸಾಕು. ಏನೋ ನಮ್ಮನೆ ಮಹಾಲಕ್ಷ್ಮಿ, ವರಮಹಾಲಕ್ಷ್ಮಿ ನೋಡೋದಕ್ಕೆ ತುಂಬ ಖುಷಿ ಆಗ್ತಾಯಿತ್ತು. ಸಿಂಪಲ್ಲಾಗಿ ಚೆನ್ನಾಗಿ ಬಂದಿದೆ. ಇದು ನಮ್ಮನೆ ವರಮಹಾಲಕ್ಷ್ಮಿ ಪೂಜೆ. ನಿಮ್ಮ ಮನೆಯಲ್ಲಿ ಯಾವ ರೀತಿ ಮಾಡಿದ್ರಿ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ ಹೇಳಿ. ನನ್ನ ವೀಡಿಯೋ ನೋಡಿದವರು ನನಗೆ ಕಮೆಂಟ್ ಮಾಡಿ ಹೇಳಿ ಯಾವ ರೀತಿ ಇತ್ತು ಏನು ಅಂದ್ಬಿಟ್ಟು. ಈ ಥರ ಪೂಜೆಗಳನ್ನ ಮಾಡೋದ್ರಲ್ಲಿ ಸಿಗೋ ನೆಮ್ಮದಿ ಇನ್ಯಾವುದ್ರಲ್ಲೂ ಸಿಗಲ್ಲ. ನಮ್ಮ ಅತ್ತೆ ತುಂಬಾ ಸ್ಟ್ರಿಕ್ಟು. ಅದರಲ್ಲಿ ಪೂಜೆ ವಿಷಯದಲ್ಲೆಲ್ಲ ಅವರು ಜಾಸ್ತಿ ಶಿಸ್ತು ಆ ಥರ ನೋಡ್ತಾರೆ. ಅವರು ಹೇಗೆ ಹೇಳ್ತಾರೋ ಹಾಗೆ ಕೇಳಿಕೊಂಡು ಅವ್ರು ಏನು ಮಾಡಬೇಕಂತ ಹೇಳಿದ್ರು ಅವ್ರು ಹೇಳ್ದಾಗೆ ಮಾಡಿಬಿಟ್ಟು ಎಲ್ಲ ಮಾಡಿಕೊಂಡು ರೆಡಿ ಮಾಡಿಕೊಂಡು ಪೂಜೆ ಮಾಡಿರೋದು. ಇದು ವಿತೌಟ್ ಫಿಲ್ಟ್ರಲ್ಲಿ ಹಿಡ್ದಿರೋದು. ಇದರಲ್ಲಿ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಚೆನ್ನಾಗಿದೆ ಅಲ್ಲ. ನನ್ನ ಮೇಲ್ಗಡೆ ಸೀರೆ ಹಾಕಿಲ್ಲ, ಬರೀ ಕೆಳಗಡೆ ಒಂದು ಹಿತ್ತಾಳೆದು ಚಂಬಿಟ್ಟಿದ್ದಾರೆ ಕೊಡನ, ಅದಕ್ಕೆ ಮಾತ್ರ ಉಡ್ಸಿದ್ದೀನಿ, ಮೇಲೆ ಚಂಬು ಕಾಣಿಸಲ್ಲ ಅಂದ್ಬಿಟ್ಟು. ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ ಹೇಳಿ. ಆ ನೀಲಿ ಕಲರ್ದು ಗೊರಟೆ ಹೂವು ಮನೆಯಲ್ಲೇ ಬಿಟ್ಟಿದ್ದು. ದಾಸವಾಳ ಹೂವು ಎಲ್ಲ ಮನೆಯದು, ಸೇವಂತಿಗೆ ಹೂವು ಮಾತ್ರ ಔಟ್ಸೈಡ್ ತಂದಿರೋದು. ಅದು ಬಿಟ್ಟರೆ ಇನ್ನೆಲ್ಲ ಹೂವು ಮನೆಯದೇನೆ. ಮಲ್ಲಿಗೆ ಹೂವು ನಮ್ಮ ಅತ್ತೆ ಹೊಸೂರಲ್ಲೇ ತೊಗೊಂಬಂದಿದ್ರು. ಇವಾಗ 1000 ರೂಪಾಯಿ ಅಂತೆ ಕೆಜಿ. ಅವ್ರು ತಂದಾಗ 300 ರೂಪಾಯಿ ಇತ್ತಂತೆ ಕೆಜಿ. ಇದು ಗಣೇಶ, ಇದು ಲಕ್ಷ್ಮಿ, ಇದು ಚಿಕ್ಕದು ಬೆಳ್ಳಿ ವಿಗ್ರಹ ಲಕ್ಷ್ಮಿ. ನಮ್ಮ ಅತ್ತೆ ಇರೋ ಬರೋ ದೇವ್ರುಗಳನ್ನೆಲ್ಲ ಇಟ್ಟಿದ್ದಾರೆ. ಅವು ಯಾವುದೂ ಎತ್ತಿಟ್ಟಿಲ್ಲ, ಎಲ್ಲ ಅಲ್ಲೇ ಜಾಗ ಮಾಡಿಕೊಂಡು ಕ್ಲೀನಾಗಿ ಅಚ್ಚುಕಟ್ಟಾಗಿ ಜೋಡಿಸ್ಕೊಂಡು ಚೆನ್ನಾಗಿ ಮಾಡಿದ್ದಾರೆ. ಡೆಕೋರೇಷನ್ ಎಲ್ಲ ಅವರೇ ಮಾಡಿರೋದು. ನಾನು ಬರೀ ಸೀರೆ ಹಾಕ್ಕೊಟ್ಟಿದ್ದಷ್ಟೇ, ಇನ್ನೆಲ್ಲ ಅವರೇ ಮಾಡೋದು. ಅವರು ಲಕ್ಷ್ಮೀದು ಕೊಡ ಇದೆಯಲ್ಲ, ಅದಕ್ಕೆ ಡ್ರೈ ಫ್ರೂಟ್ಸ್ಗಳು ಹಾಕ್ತಾರೆ, ನೀರೆಲ್ಲ ಇಡಲ್ಲ, ಡ್ರೈ ಫ್ರೂಟ್ಸು ಕಾಯಿನ್ಸ್ ಎಲ್ಲ ಇಡ್ತಾರೆ.
ಹಾಯ್ ಗೈಸ್, ಹಬ್ಬ ಎಲ್ಲ ಮುಗಿಸಿದ್ವಿ, ಪೂಜೆ ಎಲ್ಲ ಮಾಡಿದ್ವಿ. ಬೆಳಗ್ಗೆಯಿಂದ ಉಪವಾಸ. ಇವಾಗ ಊಟ ಮಾಡೋಣ ಅಂದ್ಬಿಟ್ಟು ಊಟಕ್ಕೆ ಹಾಕ್ಕೊಂಬಂದಿದ್ದೀನಿ, ತೋರಿಸ್ತೀನಿ.
ಒಬ್ಬಟ್ಟು, ತುಪ್ಪ, ವಡೆ, ಕೋಸಂಬರಿ, ಒಬ್ಬಟ್ಟು ಸಾಂಬಾರು, ವೈಟ್ ರೈಸು, ರವೆ ಉಂಡೆ. ನನ್ನ ಫೇವ್ರೇಟು ರವೆ ಉಂಡೆ ಬಂದು ಹಸ್ಬೆಂಡ್ಗೋಸ್ಕರನೇ ಮಾಡಿರೋದು. ತುಂಬ ಇಷ್ಟಪಟ್ಟು ತಿಂದರು, ಸಖತ್ತಾಗಿ ಬಂದಿದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ನನಗಂತೂ ತುಂಬಾ ಇಷ್ಟ ಆಯಿತು. ಓಕೆ ಗೈಸ್, ಇದು ನಮ್ಮ ಮನೆ ಪೂಜೆ. ಇದು ನನ್ನ ಲಾಸ್ಟ್ ಲುಕ್ಕು ಹೇಗಿದೆ ಅಂತ ಕಮೆಂಟ್ ಮಾಡಿ. ನಾನು ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಅಂತ ಹೇಳ್ತಾ ನಾನು ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್.